Hi friends, welcome back to my YouTube channel Anusha Girisha Kannada vlog. ನಾನು ಈ ಲಾಗಲ್ಲಿ ಪನ್ನೀರ್ ಗ್ರೇವಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಏನೇನು ಬೇಕು ಅಂತ ಅಂದರೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಅದು ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೊಬೇಕು. ಟೊಮೆಟೊ, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ನೆನೆಸಿರುವಂಥ ಬಾದಾಮಿ, ಗೋಡಂಬಿ, ಇದಿಷ್ಟು ಫ್ರೈ ಮಾಡಿ ರುಬ್ಬೋದಕ್ಕೆ. ಮತ್ತು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಇದು ಹಂಗೆ ಸ್ವಲ್ಪ ಅರ್ಧಂಬರ್ಧ ಫ್ರೈ ಮಾಡಿ ತೊಗೊಳಕ್ಕೆ, ರೋಸ್ಟ್ ಮಾಡಿ ಚೆನ್ನಾಗಿರುತ್ತೆ ಅಂತ. ಒಂದೆರಡು ಸ್ಪೂನು ಮೊಸರು. ಇನ್ನಿದು ಫ್ರೈ ಮಾಡೋಕ್ಕೆ ಈರುಳ್ಳಿ, ಕಸೂರಿ ಮೇಥಿ, ಪಲಾವ್ ಎಲೆ, ಚಕ್ಕೆ, ಅರಿಶಿನ ಪೌಡರ್, ಗರಂ ಮಸಾಲ ಮತ್ತು ಧನಿಯಾ ಪೌಡ್ರಿಗೆ ಇದು ಚಿಲ್ಲಿ ಪೌಡ್ರ್ ಎರಡು ಮಿಕ್ಸ್ ಆಗಿದೆ. ಮತ್ತು ಬೇರೆ ಬೇಕು ಅಂತಾದರೆ ಚಿಲ್ಲಿ ಪೌಡ್ರು ಬೇರೆದು ಹಾಕೋಬೋದು. ಇದಿಷ್ಟು ಬೇಕಾಗಿರುವಂಥ ಐಟಮ್. ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಕಡಾಯಿಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಅಂದರೆ ಪನ್ನೀರಿಗೂ ಇದರಲ್ಲೇ ಸ್ವಲ್ಪ ಡಿಪ್ ಮಾಡ್ಕೋಬೇಕು, ಹಂಗಾಗಿ ಅದಕ್ಕೂ ಆಗುವಷ್ಟು ಎಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ ನಾನು. ಇವಾಗ ಎಣ್ಣೆ ಕಾದಿದೆ, ಅದಕ್ಕೆ ಕಟ್ ಮಾಡಿದಂಥ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪ ಅರ್ಧಂಬರ್ಧ ಫ್ರೈ ಮಾಡ್ಕೋಬೇಕು. ಈಗ ಅದು ಅರ್ಧಂಬರ್ಧ ಫ್ರೈ ಆಗಿದ್ದಾಗಿದೆ. ಇದನ್ನ ಮತ್ತೆ ಸಪ್ರೇಟಾಗಿ ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕು ಎಲ್ಲ. ಇವಾಗ ಅದೇ ಕಡಾಯಿಗೆ ನಾನು ತೊಗೊಂಡಿದ್ದಂಥ ಅರಿಶಿನ ಮತ್ತು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ ಸ್ವಲ್ಪ ನಾನು. ಅದಾದಮೇಲೆ ಅದಕ್ಕೆ ಪನ್ನೀರ್ ಹಾಕ್ಕೋಬೇಕು. ಈಗ ಪನ್ನೀರ್ ನಾನು ಪೂರ್ತಿ ಹಂಗೆ ಫ್ರೈ ಮಾಡ್ಕೋತೀನಿ ಒಂದು ನಾಲ್ಕು ಕಡೆಯೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಅದನ್ನು ಎಣ್ಣೆಲೆ. ನೋಡಿ, ಈ ಥರ ಎಲ್ಲ ಕಡೆಯೂ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಬೇಕು. ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಕ್ಯೂಬ್ಸ್ ಮಾಡಿ ಬೇಕಿದ್ದರೂ ಫ್ರೈ ಮಾಡ್ಕೊಬಂದು ನಾನು ಹಂಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಇದನ್ನು ತೆಗೆದಿಟ್ಕೊಂಡು ಒಂದು ಸೈಡಿಗೆ ಒಂದು ಪ್ಲೇಟಿಗೆ. ಮತ್ತೀಗ ಅದೇ ಕಡಾಯಿಗೆ ತೆಗೆದಿಟ್ಕೊಂಡಾದಮೇಲೆ ಒಂದೆರಡು ಚಕ್ಕೆ ತೊಗೊಂಡಿದ್ನಲ್ಲ ಅದು, ಮತ್ತು ಪಲಾವ್ ಎಲೆ ಮತ್ತು ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಕಡೆ ಅದು ನಾನು ತೋರಿಸಿದ್ನಲ್ಲ ಫ್ರೈ ಮಾಡೋಕ್ಕೆ ಅಂತ ತೊಗೊಂಡಿದ್ನೆಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಕೂಲ್ ಆದಮೇಲೆ ರುಬ್ಕೊಬೇಕು. ಈಗ ಈರುಳ್ಳಿ ಫ್ರೈ ಆದಮೇಲೆ ಧನಿಯಾ ಪೌಡರ್ ಮತ್ತು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಅದು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ರುಬ್ಬಿರುವಂಥ ಮಸಾಲ, ಅಂದರೆ ಎಣ್ಣೆಲಿ ಫ್ರೈ ಮಾಡಿ ರುಬ್ಬಿರೋದು, ಅದ್ರ ಜೊತೆಗೆ ನೆನೆಸಿರುವಂಥ ಬಾದಾಮ್, ಗೋಡಂಬಿ ಎಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡಿದ್ದು. ಮೊಸರು ಅಷ್ಟೇ ರುಬ್ಬಕ್ಕೆ ಹಾಕ್ಕೊಂಡಿದ್ದೆ, ಚೆನ್ನಾಗಿ ಆಗುತ್ತೆ, ಬೀಟ್ ಮಾಡ್ದಂಗೆ ಆಗುತ್ತೆ ಅಂತೇಳಿ. ಇವಾಗ ಇದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ನಾನು ಅದೇ ಮಿಕ್ಸಿ ತೊಳೆದಿದ್ನೆಲ್ಲ ಹಾಕಿ ಸ್ವಲ್ಪ ಬಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬೇಕು ಇವಾಗ.
ಸಾಲ್ಟ್ ಹಾಕಿ ಅದು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಕುದಿಸ್ಕೊಬೇಕು. ಇವಾಗ ಇದು ಚೆನ್ನಾಗೆಲ್ಲ ಕುದ್ದಿದೆ. ಕುದ್ದಿರುವಂಥದಕ್ಕೆ ನಾವಿವಾಗ ಕಟ್ ಮಾಡಿರುವಂಥ ಪನ್ನೀರ್ ಹಾಕ್ಕೊತಾ ಇದ್ದೀನಿ. ನಾನು 200 ಗ್ರಾಮಷ್ಟು ಪನ್ನೀರ್ ತೊಗೊಂಡಿದ್ದೆ. ಪನ್ನೀರ್ ಹಾಕಿದ್ಮೇಲೆ ಒಂದು 5 ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸಬೇಕು. ಇವಾಗ ಪನ್ನೀರ್ ಹಾಕಿದ್ಮೇಲೆ ಚೆನ್ನಾಗಿ ಕುದ್ದಿದೆ. ಇವಾಗ ಕೊನೆಯದಾಗಿ ಸ್ವಲ್ಪ ಕಸೂರಿ ಮೇಥಿ, ಅದಾದಮೇಲೆ ನಾವು ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ, ಅದನ್ನು ಹಾಕಿ ಮಿಕ್ಸ್ ಮಾಡಿ 1 ನಿಮಿಷ ಕುದಿಸಿದ್ರೆ ಪನ್ನೀರ್ ಗ್ರೇವಿ ರೆಡಿ ಆಯಿತು. ಕೊನೆಯದಾಗಿ ಈ ಥರ ರೆಡಿಯಾಗಿದೆ ಬಿಸಿ ಬಿಸಿ ಪನ್ನೀರ್ ಗ್ರೇವಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.